ನಗು ಕೊಡು, ನೆನೆಪಾಗು. ನಾನು ನಿಮಗೆ ಒಂದು ಕಥೆಯ ಮೂಲಕ ಸಣ್ಣ ಪಾಠ ಹೇಳಲು ಇಚ್ಛಿಸುತ್ತೇನೆ. ಕಥೆಯ ಶೀರ್ಷಿಕೆ ನಗು ಕೊಡು, ನೆನೆಪಾಗು. ಒಂದಾನೊಂದು ಕಾಲದಲ್ಲಿ ಚಿನ್ನು ಎಂಬ ಹುಡುಗನು ಇದ್ದ. ಶಾಲೆಯಲ್ಲಿ, ಮನೆಯಲ್ಲಿ, ರಸ್ತೆಗಳಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದರೂ ಜನರ ಕಡೆ ನಗುತ್ತಲೇ ಹೋಗುತ್ತಾನೆ. ಕೆಲವರು ಆಶ್ಚರ್ಯದಿಂದ ನೋಡುತ್ತಿದ್ದರೆ ಕೆಲವರು ಪ್ರತಿಯಾಗಿ ನಗುತ್ತಿದ್ದರು. ಒಂದು ದಿನ ಚಿನ್ನು ಬಸ್ಸಿನಲ್ಲಿ ಪ್ರಯಾಣ ಮಾಡುತ್ತಿದ್ದ. ಅವನು ತನ್ನ ಪಕ್ಕದಲ್ಲಿ ಕುಳಿತಿದ್ದ ಅಜ್ಜನಿಗೆ ಚೆಂದವಾದ ನಗು ನೀಡಿದ. ಅಜ್ಜನು ಅದರಿಂದ ಸಂತೋಷದಿಂದ ಮಾತನಾಡಲು ಶುರು ಮಾಡಿದರು. ಅವರು ನಿರಾಳವಾಗಿ ತಮ್ಮ ಜೀವನದ ಬಗ್ಗೆ ಮಾತನಾಡತೊಡಗಿದರು. ಬಸ್ಸಿನಿಂದ ಇಳಿಯುವಾಗ ಅಜ್ಜನು ಹೇಳಿದನು, ಮಗನೇ, ನಿನ್ನ ನಗು ನನ್ನ ದಿನವನ್ನೇ ಬೆಳಗಿಸಿತು. ಇವತ್ತು ನಾನೊಬ್ಬನೇ ಇದ್ದೆ ಎಂಬುದೇ ಮರೆತು ಹೋಯಿತು, ಏಕೆಂದರೆ ನೀನು ನನಗೆ ಸಂತೋಷ ಕೊಟ್ಟೆ. ಇದರಿಂದ ನಮಗೆ ಏನು ತಿಳಿಯುತ್ತದೆ ಎಂದರೆ, ನಗುವು ಒಂದು ಸಾಧಾರಣ ಕ್ರಿಯೆ ಎಂದು ನಾವು ಭಾವಿಸಬಹುದು, ಆದರೆ ಅದು ಯಾರಿಗಾದರೂ ಆಶಾದೀಪವಾಗಬಹುದು. ನಗು ಒಂದು ಮಾತಿಲ್ಲದ ಭಾಷೆ. ನಾವು ನಕ್ಕಿದರೆ ಸಂತೋಷವನ್ನು ಹರಡಿ ಎಲ್ಲರಿಗೂ ಪ್ರೀತಿ ಹಂಚಬಹುದು. ಕೋಪ, ದ್ವೇಷ ಬೇಡ, ನಗು, ಪ್ರೀತಿ ಬೇಕು. ಅಂತ ಸಣ್ಣ ನಗು ಯಾರ ದಿನವನ್ನು ಹೊಸ ಬೆಳಕಿನಲ್ಲಿ ಪ್ರಕಾಶಿಸಬಹುದು. ನೀವು ಎಷ್ಟು ದೊಡ್ಡ ಕೆಲಸ ಮಾಡಿದರೂ, ಜನ ಎಷ್ಟು ಬುದ್ಧಿವಂತರಾದರು ಎಂಬುದಕ್ಕಿಂತ ನೀವು ಯಾರ ಮುಖದಲ್ಲಿ ನಗು ತರಿಸುತ್ತೀರಾ, ಅದೇ ನಿಜವಾದ ಗೆಲುವು.